ಒಂದೂರಲ್ಲಿ ಕೃಷ್ಣಪ್ಪ ಎಂಬ ಮೀನುಗಾರ ಅವನ ಹೆಂಡತಿ ಜೊತೆ ವಾಸ ಮಾಡ್ತಾ ಇರ್ತಾನೆ. ಪ್ರತಿದಿನ ಬೆಳಗ್ಗೆನೆ ಎದ್ದು ಕೃಷ್ಣ ಮೀನು ಹಿಡಿಯಕ್ಕೆ ಅಂತ ನದಿ ಕಡೆಗೆ ಹೋಗ್ತಾನೆ. ಮೀನು ಮಾರಿ ಬಂದ ಹಣವನ್ನೆಲ್ಲ ಹೆಂಡತಿ ಕೈಲಿ ಮನೆ ಸಾಗ್ಸಕ್ಕೆ ಅಂತ ಕೊಡ್ತಾನೆ. ಕೃಷ್ಣನ ಹೆಂಡತಿ ಬಾನು ತುಂಬಾ ಅತಿಯಾಸೆಯವಳಾಗಿರ್ತಾಳೆ. ಹಣ ಕೊಡದೆ ಒಂದಿನನೂ ಊಟ ಸಹ ಹಾಕ್ತಾ ಇರ್ಲಿಲ್ಲ. ಒಂದಿನ ಮೀನು ಹಿಡಿಯಕ್ಕೆ ಅಂತ ಹೋದ ಕೃಷ್ಣ ಯಾವ ಮೀನು ಸಿಗದೆ ಮನೆಗೆ ಬರ್ತಾನೆ. ಇದನ್ನ ನೋಡಿದ ಹೆಂಡತಿ ಬಾನು ಗಂಡನಿಗೆ ಖಾಲಿ ಕೈಯಲ್ಲಿ ಬಂದಿದ್ದಕ್ಕೆ ಚೆನ್ನಾಗಿ ಬೈತಾಳೆ. ಇದರಿಂದ ಬೇಜಾರಾದ ಕೃಷ್ಣ ಮತ್ತೆ ನದಿ ಕಡೆಗೆ ಹೋಗಿ ಮೀನು ಹಿಡಿಯಕ್ಕೆ ಶುರು ಮಾಡ್ತಾನೆ. ಇದ್ದಕ್ಕಿದ್ದ ಹಾಗೆ ಒಂದು ಭಾರಿ ಮೀನು ಸಿಗತ್ತೆ. ಇದರಿಂದ ಖುಷಿಯಾದ ಕೃಷ್ಣ ಸಂತೆಗೆ ತಗೊಂಡು ಹೋಗಿ ಮಾರ್ತಾನೆ. ಆದ್ರೆ ಈ ಮೀನನ್ನ ಯಾರೂ ಸಹ ಖರೀದಿ ಮಾಡಲ್ಲ. ಹೀಗಾಗಿ ದುಃಖದಿಂದ ಮನೆಗೆ ವಾಪಸ್ ಬರ್ತಾನೆ. ಇದನ್ನ ನೋಡಿದ ಹೆಂಡತಿ ಭಾನು, ಸರಿ ನಾವೇ ಈ ಮೀನನ್ನ ಅಡಿಗೆ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಮೀನನ್ನು ಕತ್ತರಿಸಲು ಸಿದ್ಧವಾಗ್ತಾಳೆ. ತಕ್ಷಣವೇ ಮೀನು ಹೀಗಂತ ಮಾತಾಡುತ್ತೆ.
ನಿಲ್ಲಿ, ನಾನು ಮೀನಿನ ರಾಣಿ. ನಿಮಗೆ ಏನು ವರ ಬೇಕಾದರೂ ಕೊಡ್ತೀನಿ. ನನ್ನನ್ನ ತಿರುಗಿ ಆ ನದಿಯಲ್ಲೇ ಬಿಟ್ಟು ಬಿಡಿ. ನಾನಿರಬೇಕಾದ ಸ್ಥಳ ನನ್ನ ನದಿ.
ಇದನ್ನ ಕೇಳಿ ಸಂತೋಷಗೊಂಡ ಬಾನು ಮನೆ ತುಂಬಾ ದವಸ ಧಾನ್ಯ, ಒಳ್ಳೆ ರುಚಿಯಾದ ಅಡುಗೆಗಳನ್ನ ಕೇಳ್ತಾಳೆ. ಮೀನಿನ ರಾಣಿ ತಕ್ಷಣವೇ ಕೇಳಿದ ವರವನ್ನು ನೆರವೇರಿಸ್ತಾಳೆ. ಇದರಿಂದ ಆಸೆ ಇನ್ನೂ ಹೆಚ್ಚಾಗಿ ಬಾನು ದೊಡ್ಡ ಮನೆ, ಒಡವೆ, ಆಭರಣಗಳನ್ನೆಲ್ಲ ಕೇಳ್ತಾಳೆ. ಮೀನು ಈ ವರವನ್ನು ಸಹ ನೆರವೇರಿಸುತ್ತೆ. ಇದನ್ನೆಲ್ಲ ಗಮನಿಸಿದ ಕೃಷ್ಣನಿಗೆ ಹೆಂಡತಿ ಬೇಡಿಕೆಗಳು ಸ್ವಲ್ಪವೂ ಇಷ್ಟವಾಗೋದಿಲ್ಲ. ಆ ದಿನ ರಾತ್ರಿ ಬಾನು ಮಲಗಿದ ಮೇಲೆ ಮೀನಿನ ರಾಣಿಯನ್ನು ನದಿಯಲ್ಲೇ ತಿರುಗಿ ಬಿಟ್ಟು ಬಿಡ್ತಾನೆ. ಬಿಡುವ ಮುನ್ನ ಕೃಷ್ಣ ಮೀನಿನ ಹತ್ತಿರ ಒಂದು ಬೇಡಿಕೆಯನ್ನ ಹೀಗಂತ ಕೇಳ್ತಾನೆ.
ಮೀನಿನ ರಾಣಿ, ನನ್ನ ಹೆಂಡತಿಗೆ ನೀನು ಕೊಟ್ಟ ವರಗಳನ್ನೆಲ್ಲ ಹಿಂದಿರುಗಿ ತಗೋ. ಆಸೆಗಳಿಗೆ ಮಿತಿ ಅನ್ನೋದೇ ಇರೋದಿಲ್ಲ. ಅವಳಿಗೆ ಇನ್ನೂ ಆಸೆ ಹೆಚ್ಚಾಗತ್ತೆ. ಆದ್ರಿಂದ ನಮಗೆ ನಮ್ಮ ಹಳೆಯ ಗುಡಿಸಲೇ ಸಾಕು.
ಇದರಿಂದ ಅವನ ಹೆಂಡತಿ ಬೆಳಗ್ಗೆ ಎದ್ದು ನೋಡುವಷ್ಟರಲ್ಲೇ ವರಗಳೆಲ್ಲ ಮಾಯವಾಗಿ ಹಳೆಯ ಗುಡಿಸಲಲ್ಲೇ ಮಲಗಿರ್ತಾಳೆ.